ಹಾಯ್ ಫ್ರೆಂಡ್ಸ್, ನಾನಿವತ್ತು ಬಿಸಿಬೇಳೆಬಾತ್ ಮಾಡ್ತಾಯಿದ್ದೀನಿ. ಅದಕ್ಕೆ ಏನೇನು ಬೇಕು ಅಂತ ತೋರಿಸ್ತೀನಿ ಬನ್ನಿ. ನೋಡಿ, ಒಂದು ಕಪ್ಪು ಇದನ್ನ ಇಟ್ಟು ನೆನೆಸಿಟ್ಕೊಂಡಿದ್ದೀನಿ ಬಟಾಣಿನ, ಮತ್ತು ಕ್ಯಾರೆಟು, ಆಲೂಗೆಡ್ಡೆ, ಒಂದು ಆಲೂಗೆಡ್ಡೆ ಒಂದು ಕ್ಯಾರೆಟು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಇಲ್ಲಿ ಹುಳ್ಳಿಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಬೇಳೆ, ಸಾಸಿವೆ, ಆಮೇಲೆ ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿದ್ದೀನಿ, ಕರಿಬೇವಿನ ಸೊಪ್ಪು, ಬಾಡಿಗೆ ಮೆಣಸಿನ್ಕಾಯಿ, ಆಮೇಲೆ ಖಾರದ ಮೆಣಸಿನ್ಕಾಯಿ, ಒಂದು ನಿಂಬೆಹಣ್ಣು, ಆಮೇಲೆ ಎಣ್ಣೆ, ಸಾಸಿವೆ. ರೆಡಿ ಮಾಡೋಣ ಬನ್ನಿ. ಕುಕ್ಕರು ಬಿಸಿಗಿಟ್ಟಿದ್ದೀನಿ, ಗ್ಯಾಸ್ ಆನ್ ಮಾಡಿ. ಒಂದು ಟೀ ಸ್ಪೂನ್ ಎಣ್ಣೆ ಹಾಕ್ತೀನಿ. ಆಮೇಲೆ ಸಾಸಿವೆ ಹಾಕ್ತಾಯಿದ್ದೀನಿ. ನೋಡಿ, ಸಾಸಿವೆ ಸಿಡಿತಾ ಇದೆ. ನಂತರ ಕರ್ಬೇವಿನ ಸೊಪ್ಪು ಹಾಕಬೇಕು. ನಂತರ ಬ್ಯಾಡಗಿ ಮೆಣಸಿನ್ಕಾಯಿ, ಒಣ ಮೆಣಸಿನ್ಕಾಯಿ ಎರಡೂ ಒಟ್ಟಿಗೆ ಹಾಕ್ತಾಯಿದ್ದೀನಿ. ಬೇಗ ಆಗ್ಬಿಡುತ್ತೆ ಇದು, ಈಸಿಯಾಗಿ ಮಾಡ್ತಾಯಿರೋದು. ಬೆಳ್ಳುಳ್ಳಿ ಹಾಕಿ ಸ್ವಲ್ಪ ತಾಡಿಸ್ಕೊಬೇಕು, ಉರಿ ಕಡಿಮೆ ಇಟ್ಕೊಬೇಕು. ಆಮೇಲೆ ಟೊಮೊಟೊ ಟೊಮೊಟೊ ಹಾಕಿ ಆಡಿಸ್ಬೇಕು. ನಾನು ಸ್ವಲ್ಪ ಗೋಡಂಬಿ ಹಾಕ್ಕೊಂತೀನಿ, ನಿಮಗೆ ಬೇಕಂದ್ರೆ ಹಾಕ್ಕೊಬೋದು, ಬೇಡ ಅಂದರೆ ಬೇಡ. ನಾನು ಸ್ವಲ್ಪ ಹಾಕ್ಕೊತಾ ಇದ್ದೀನಿ, ಚೆನ್ನಾಗಿರುತ್ತೆ ಅಂತ ಅಷ್ಟೇ ಹಾಕೋದು. ನಿಮಗೆ ಬೇಕಂದ್ರೆ ಹಾಕ್ಕೊಳ್ಳಿ, ಬೇಡ ಅಂದರೆ ಬೇಡ. ನನಗೆ ಅದು ಇಷ್ಟ ಅಂತ ಹಾಕ್ಕೊಂಡೆ ಅಷ್ಟೇ. ಸ್ವಲ್ಪ ಆಡಿಸಿದ್ಮೇಲೆ ತರಕಾರಿ ಹೆಚ್ಚಿಟ್ಕೊಂಡಿರ್ತೀವಲ್ಲ, ಅದನ್ನು ಇದಕ್ಕೆ ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ಆಡಿಸ್ಬೇಕು. ನೋಡಿ, ಕ್ಯಾರೆಟು ಮತ್ತು ಆಲೂಗಡ್ಡೆ. ಮತ್ತು ಒಂದು ಕಪ್ ಬೀನ್ಸ್ ಮತ್ತು ಬಟಾಣಿ. ಸ್ವಲ್ಪ ಆಡಿಸ್ಬೇಕು ಹಿಂಗೆ. ಸ್ವಲ್ಪ ಎಣ್ಣೆ ಸ್ವಲ್ಪ ಆಡಿಸಿದ್ರೆ ಟೇಸ್ಟ್ ಬರುತ್ತೆ ಅಂತ ಆಡಿಸ್ತಿದ್ದೀನಿ. ಸ್ವಲ್ಪ ಹಿಂಗೆ ಆಡಿಸ್ಬೇಕು. ಆಡಿದ ನಂತರ ಅಕ್ಕಿ ಹಾಕಬೇಕು. ತೊಳೆದಿಟ್ಕೊಂಡಿರೋ ಅಕ್ಕಿ ಹಾಕ್ತಾಯಿದ್ದೀನಿ ನೋಡಿ.
ಆಮೇಲೆ ಬೇಳೆ ಬೇಳೆನ ತೊಳೆದಿಟ್ಕೊಂಡಿದ್ದೆ, ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಸ್ವಲ್ಪ ಆಡಿಸ್ಬೇಕು. ಆಡ್ಸಾಗಿದೆ. ಇವಾಗ ನಮ್ಗೆ ಎಷ್ಟು ಬೇಕೋ ಅಷ್ಟಕ್ಕೆ ನೀರು ಹಾಕೊಬೇಕು. ಗಟ್ಟಿಗೆ ಬೇಕಾ, ಸ್ವಲ್ಪ ತೆಳು ಬೇಕಾ? ಇದು ತೆಳು ಆಗಿದ್ರೇ ಚೆಂದ. ಇದು ಚೆನ್ನಾಗಿ ಬೆಂದುಬಿಟ್ರೆ ನಾಲ್ಕೈದು ಕೂಗು ಕೂಗಿಸ್ಕೊಂಡ್ರೆ ಸಾಕು. ನೀರು ಹಾಕ್ತಾಯಿದ್ದೀನಿ ಈಗ. ನೀರೆಲ್ಲ ಹಾಕಾಗಿದೆ, ಉಪ್ಪು ಹಾಕಿದ್ದೀನಿ. ನಾನು G R B packet use ಮಾಡ್ತಾಯಿದ್ದೀನಿ. ನಿಮಗೆ ನಿಮ್ಗೆ ಯಾವ್ದು ಇಷ್ಟನೋ ಅದು ಯೂಸ್ ಮಾಡಿ ನೋಡಿ. ಪಾಕೆಟ್ ಒಂದು ಪಾಕೆಟ್ ಹಾಕ್ತೀನಿ. ಆಡಿಸ್ಬೇಕು ಸ್ವಲ್ಪ ಹಿಂಗೆ.